ರಾಜ್ಕುಮಾರ್ ಹೇಗೆ ರಾಜ್ಕುಮಾರ್ನಾಗಿ ಬೆಳೆದ, ಯಾವ ಶಕ್ತಿ ರಾಜ್ಕುಮಾರ್ನ ಈ ಮಟ್ಟಕ್ಕೆ ತಕೊಂಬಂದಿರಬಹುದು ಅನ್ನುವಂಥದ್ದು ರಾಜ್ಕುಮಾರ್ನಿಗೆ ಗೊತ್ತಿಲ್ಲ. ಅಂಥ ಶಕ್ತಿ, ಅಂಥ ಯೋಗ್ಯತೆ ರಾಜ್ಕುಮಾರ್ನಲ್ಲಿ ಏನೂ ಇಲ್ಲ.
ಬಾಜು ಟಾಟ ಟರಡ ಟಾಟ ಟರಡ ಟಾಟ ಟರಡ ಓಹೋ.
ಹೋಗಿ ಅವಳ ನಾಮಕರಣಕ್ಕೆ ಹೋಗಿ ಆವಾಗಲೇ ಹೆಸರಿಟ್ಟಂತೆ, ಇವಳು ನನ್ನ ಮುತ್ತರಾಜು ಹೆಂಡತಿ ಅಂತ ಹೇಳಿ.
ಸಿನಿಮಾ ರಂಗಕ್ಕೆ ಬರಬೇಕು, ಇಂಥ ಒಂದು ಸ್ಥಾನನ ಗಳಿಸ್ಕೋಬೇಕು, ಇಷ್ಟು ಎತ್ತರವಾಗಿ ಬೆಳಿಬೇಕು ಅನ್ನತಕ್ಕಂಥ ಯಾವ ಆಶಾ ಭಾವನೆಯೂ ನಾನು ಹೊತ್ಕೊಂಡಿದ್ದವನಲ್ಲ, ಇವತ್ತಿಗೂ ಅದು ನನ್ನಲ್ಲಿ ಇಲ್ಲ. ಅಂದರೆ ನಾನು ವಿದ್ಯಾವಂತ ಅಲ್ಲ, ಓದ್ದವನಲ್ಲ, ಯಾವ ಡಿಗ್ರಿನೂ ಪಡ್ಕೊಂಡವನಲ್ಲ. ಮೈಸೂರು ಯೂನಿವರ್ಸಿಟಿಯವರು, ಮೈಸೂರು ವಿಶ್ವವಿದ್ಯಾನಿಲಯದವರು ನಿಮ್ಮ ರಾಜ್ಕುಮಾರ್ನ ಡಾಕ್ಟ್ರೇಟ್.
ಹಿಡೀರಿ ನೋಡೋಣ, ಹಿಡೀರಿ, ಶ್ರುತಿ ಹಿಡೀರಿ ನೋಡೋಣ. ಹೌದೌದು, ಅದೇ ತೊಂದರೆ, ಎಲ್ಲ ಸೇರ್ಕೋದಿಲ್ಲಿ, ಅವರೆಲ್ಲ ಸೇರ್ಕೋತಾ ಇದ್ದಾರೆ. ಹಿಡೀರಿ ಹಿಡೀರಿ ಹಿಡೀರಿ. ಬಾರ್ ಬಾರಿಸ್ತೀರಾ? ಅದು ಬಾರಿಸ್ತೀರಾ? ಬಾರ್ಸಕ್ ಬರುತ್ತಾ? ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಏ ಹೇ ಬಾಜು ಟಾಟ ಟರಡ ಟಾಟ ಟರಡ ಟಾಟ ಟರಡ ಓಹೋ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಹಾರ್ಮೋನಿಯಂ ತಬಲಾ ಬರುತ್ತೆ, ಜಮಾಯಿಸುವಣ ಶಿವ ಅಂತ ಏನಾದ್ರೂ ಉಂಟಾ? ಜಮಾಯಿಸ. ಏಹೇ ಬಾಜು ಟಾಟ ಟರಡರಡ ಟಾಟ ಟರಡರಡ ಟಾಟ ಟರಡರಡ ಓಹೋ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಅದು ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗಾದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಜ್ಞಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪ ಇದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ ಕಾರಂತ ಮಾಸ್ತಿಯಿಂದ ಧನ್ಯವೀ ಕನ್ನಡ, ಗೋಕಾಕಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ಇಲ್ಲ. ಕೈಲಾಸಂ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸಾರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು. ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ, ಇಲ್ಲಿಯೇ ಹೊಸಕೋಟೆಯಲ್ಲಿಯೇ, ಇಲ್ಲಿಯೇ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹೈ! ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಆ ಆ.
ಪಾತ್ರಕ್ಕೊಬ್ಬ ಬೇಕು ಅಂತ, ಈ ಮನುಷ್ಯನಾದ್ರೂ ಚೆನ್ನಾಗಿರ್ತಾನೆ ಅಂತ ಹೇಳಿ ಅವ್ರು ಅವ್ರು ಬಂದು ಹೇಳಿದ್ರು ಅಂತ ಒಂದು ವದಂತಿ. ಆಮೇಲೆ ನಮ್ಮ ವೀರಣ್ಣವರು ಅವರ ದೃಷ್ಟಿಗೆ ಬಿದ್ದು, ಅವರು ನನ್ನ ಸಂಸ್ಥೆನಲ್ಲಿ ತಾನು ಇದ್ದಿದ್ದವನು ಅಂತ ಹೇಳಿ ಅವ್ರಿಗೂ ಬಹಳ ಸಂತೋಷ ಆಯಿತು. ಸರಿ, ಕರ್ಕೊಂಡು ಹೋಗಿ ನಮಗೆ ಟೆಸ್ಟ್ ಗಿಸ್ಟ್ ಎಲ್ಲ ಮಾಡಿ ಬಣ್ಣ ಗಿಣ್ಣ ಎಲ್ಲ ಹಾಕಿ, ಸರಿ ನಾಟಕದ ಕುಣಿತ ಗೊತ್ತಿದೆಯಲ್ಲ,
ಅದೇ.
ಹಾ,
ಸಿನಿಮಾದಲ್ಲಿ ಹೇಗಿರ್ಬೇಕು ಒಂದು ಒಂದು ನಿಗದಿ ಮಾಡ್ತಕ್ಕಂತಹ ಸ್ಥಳ ಇರುತ್ತೆ, ಅಷ್ಟರಲ್ಲೇ ನಾವು ಎಲ್ಲ ಪ್ರತಿಯೊಂದನ್ನು ಅಭಿನಯ ಮಾಡಿ ತೋರಿಸ್ಬೇಕು.
ಹೌದು
ನಾಟಕದೆಲ್ಲ ಕೈಗೆಲ್ಲ ಅದು ಇದೆಲ್ಲ ಬೀಸ್ಕೊಂಡು ಜೋರಾಗಿ ಬಾಯಿಗೆ ಎಲ್ಲ ಬಿಟ್ಕೊಂಡು ಕೈಗೆ ದಪ್ಪನಾಗ ಆಳಿಸ್ಕೊಂಡು ಮಾತಾಡೋ ಈ ತರ ನಮ್ಮದು. ಸರಿ, ಈ ನವರಸಗಳೆಲ್ಲ ತೋರಿಸ್ಬೇಕಂತ ಕ್ಯಾಮರಾ ಮುಂದೆ ಅದು ರನ್ ಆಗ್ತಾ ಇರ್ತದೆ, ಅದು ಫಿಲಮ್ ಓಡ್ತಾ ಇರುತ್ತೆ, ನಾವು ಒಂದೊಂದನ್ನು ಮಾಡಿ ಮಾಡಿ ತೋರಿಸ್ಬೇಕದನ್ನ.
ಅಲ್ಲ.
ಆ ಥರ ಎಲ್ಲ ಮಾಡಿಸಿ ಏನೋ ನಾನು ಅದನ್ನ ನೋಡ್ಲಿಲ್ಲ ಅಂತ ಇಟ್ಕೊಳ್ಳಿ. ಆವಾಗ ಇದ ಇದರ ಒಂದು ಇದನ್ನ ನಿಮಗೆ ತಿಳಿಸ್ತೀವಿ ಅನ್ನೋ ಒಂದು ಎಂಟು ದಿವಸದಲ್ಲಿ ಅಂತ. ಎಂಟು ದಿವಸ ಆಗಿ ಹದಿನೈದು ದಿವಸ ಆದ್ರೂ ಗೊತ್ತಾಗ್ಲಿಲ್ಲ ಆಮೇಲೆ.
ಓಹೋ.
ಆಮೇಲೆ ಹದಿನೈದು ದಿವಸದ ಮೇಲೆ ಒಂದು ಪತ್ರ ಬಂತು, ಹೀಗೆ ಈ ತರ ನಿಮ್ಮನ್ನ ಮೂವಿ ಟೆಸ್ಟ್ನಲ್ಲಿ ಮಾಡಿ ನೋಡಿದ್ದು, ಸ್ಕ್ರೀನ್ ಮಾಡಿ ನೋಡಿ ನಮ್ಮ ಚೆಟ್ಟಿಯಾರವರು ಹಾಗೂ ನಮ್ಮ ಡೈರೆಕ್ಟರು ಇವರೆಲ್ಲ ನೋಡಿ ನೀವು ಈ ಪಾತ್ರಕ್ಕೆ ಸಿಂಹ, ಎಚ್ ಎಲ್ ಸಿಂಹ
ಯಾರು ಡೈರೆಕ್ಟ್ರು? ಹಾ,
ಎಚ್ ಎಲ್ ಎನ್
ಅವರಲ್ವಾ
ಹೌದು
ಆಯ್ಕೆ ಆಗಿದ್ದೀರಿ ಅಂತ.
ಹೌದು.
ಅದು ನಮ್ಮ ಅಪ್ಪಾಜಿ ವಂಶದವಳು ನಮ್ಮ ಪಾರ್ವತಿ. ಆ ಅವಳು ಹುಟ್ಟುವಾಗ್ಲೇನೆ ಅವರು ಹೋಗಿ ಅವಳ ನಾಮಕರಣಕ್ಕೆ ಹೋಗಿ ಆವಾಗಲೇ ಹೆಸರಿಟ್ಟಂತೆ, ಇವಳು ನನ್ನ ಮುತ್ತರಾಜು ಹೆಂಡತಿ ಅಂತ ಹೇಳ್ಬಿಟ್ಟು. ಇವಳಿಗೆ ಏಳು ವರ್ಷ, ಎಲ್ಲಿ ಆಟ ಪಾಠ ಆಡ್ಕೊಂಡು ಒಂದ ಒಂದು ಲಂಗ ಪಂಗ ಹಾಕೊಂಡು ಅಲ್ಲಿ ಬೀದಿಲಿ ಗೀದಿಲಿ ಒದ್ದಾಡ್ಕೊಂಡು ಆ ಧೂಳಿನ ಜೊತೆ ಆಟ ಪಾಠ ಆಡ್ಕೊಂಡಿದ್ದವಳು. ಹೋಗಿ ನಮ್ಮಪ್ಪಾಜಿ ನನ್ನನ್ನ ಅವಳನ್ನ ಕರ್ಕೊಂಬಕಂತ ಅಂತಂದ್ರು.
ಹಾ,
ಈ ನನಗೆ ಈ ಸೈಕಲ್ ಸವಾರಿ ಅಂದ್ರೆ ಬಹಳ ಶೋಕಿ, ಬಹಳ ಹುಚ್ಚು ನನಗೆ.
ನೋಡಿ ಹ್ಮ್
ಏನ್ ಮಾಡಿದೆ, ಸೈಕಲ್ ತಗೊಂಡು, ಬಾಡಿಗೆ ಸೈಕಲ್ ತಗೊಂಡು
ಓಹೋ.
ಅಲ್ಲ.
ಎಂಟಾಣಿ ಕೊಟ್ಟರು ನಮ್ಮ ಅಪ್ಪಾಜಿ ಆ ಕಾಲದಲ್ಲಿ. ಎಂಟಾಣಿ ತಗೊಂಡು ಅವ್ರಿಗೆ ಎಷ್ಟು ಖರ್ಚಾಗುತ್ತೆ ಅದೆಲ್ಲ ಆದ್ಮೇಲೆ ಅವ್ರಿಗೆ ಲೆಕ್ಕ ಕೊಡ್ಬೇಕು. ಅವ್ರು ಬಹಳ ಶಿಸ್ತು ಆ ವಿಷಯದಲ್ಲಿ.
ಹ್ಮ್,
ಸರಿ, ಯಡಿಯೂರು ಹೋದೆ. ಯಡಿಯೂರು ಸೈಕಲ್ ತಗೊಂಡು ಯಡಿಯೂರು ಹೋದಾಗ ಇವು ಹೋದ ತಕ್ಷಣ ಇವಳೇ ಸಿಕ್ಬೇಕಲ್ಲಿ, ಬೀದಿಲಿ ಒದ್ದಾಡ್ತಾ ಇದ್ದಾಳೆ.
ಹೌದಾ?
ನೆನೆದವರ ಮನದಲ್ಲಿ.
ಹೌದು, ಆವಾಗ ನೋಡಿ ಏನಪ್ಪ ನಮ್ಮ ಅಪ್ಪಾಜಿ ಹೋಗಿ ಹೋಗಿ ಇವಳ ಮೇಲೆ ಹಾಕಿ ಈ ತರ ದೃಷ್ಟಿ ಇಟ್ಕೊಂಡು ನನ್ನ ಮಗನ ಕಟ್ಟಬೇಕು ಅಂತ ಅವಳು ಹೆಗ್ಣ ಇದಾಗಿದೆ, ಅವಳು ಬಣ್ಣ ಪಣ್ಣ ನೋಡಿದ್ರೆ ಫಜೀತಿ ಆಗಿದೆ ಅಂತ ನನಗೆ. ಸರಿ, ಸೈಕಲ್ ಅಲ್ಲಿ ಕರ್ಕೊಂಡೋಗ್ತಾ ಇದ್ದೀನಿ ಅನ್ನೋದೊಂದು ಹೆಮ್ಮೆ ಅಲ್ವಾ.
ಹ್ಮ್, ಸಂತೋಷ.
ನನಗೆ ಜನ್ಮ ಕೊಟ್ಟಂತಹ ಜನ್ಮದಾತರಿಗೆ, ನಮ್ಮಪ್ಪನಿಗೆ, ನಮ್ಮ ಅವ್ವೆಗೆ, ಅವರಿದನ್ನ ನಂಬಿಕೊಂಡಿದ್ರು. ಅವ್ರು ಹೇಳಿದ್ರು, ಅವ್ರು ಬದುಕಿದಂಥ ಕಾಲದಲ್ಲಿ. ನಾನು ಎಷ್ಟೋ ಸಮಾರಂಭಗಳಲ್ಲಿ ಹೇಳಿದ್ದೀನಿ, ಅದು ನೀವೆಲ್ಲ ಕೇಳಿದ್ದೀರಿ. ನಾವು ಜೀವಂತವಾಗಿದ್ದರೆ ನೀನು ಯಾವ ಮಟ್ಟಕ್ಕೆ ಬರ್ತೀಯ ಅನ್ನುವಂಥದ್ದು ನಾವು ಕಣ್ಣಿಂದ ನೋಡ್ತೀವಿ. ನೀ ಆ ಮಟ್ಟಕ್ಕೆ ಬರದೇ ಹೋದರೆ ಆ ಕಾಲಕ್ಕೆ ನಿಮ್ಮ ತಂದೆ ತಾಯಿಗಳನ್ನ ಮರೆತು ಬಿಡು ಅಂತ ಹೇಳಿದ್ರು ನಮ್ಮಪ್ಪ. ಅಷ್ಟೇ. ಇದರಲ್ಲಿ ಎಳ್ಳಷ್ಟು ಕೂಡ ನನ್ನ ಪ್ರಯತ್ನ ಈ ಸಿನಿಮಾ ರಂಗಕ್ಕೆ ಬರಬೇಕು, ಇಂಥ ಒಂದು ಸ್ಥಾನನ ಗಳಿಸ್ಕೋಬೇಕು, ಇಷ್ಟು ಎತ್ತರವಾಗಿ ಬೆಳಿಬೇಕು ಅನ್ನತಕ್ಕಂಥ ಯಾವ ಆಶಾ ಭಾವನೆಯೂ ನಾನು ಹೊತ್ಕೊಂಡಿದ್ದವನಲ್ಲ. ಇವತ್ತಿಗೂ ಅದು ನನ್ನಲ್ಲಿ ಇಲ್ಲ. ಅದಿಲ್ಲದೆ ಇರೋದ್ರಿಂದಲೇ ನಿಮ್ಮ ಪ್ರೀತಿ, ಆ ದೇವರ ಅನುಗ್ರಹ ಇದೆಲ್ಲ ತಾನಾಗೇ ನನ್ನನ್ನು ಹುಡುಕೊಂಡು ಬಂತು. ಒಬ್ಬ ಮನುಷ್ಯನನ್ನ ಮಾಡಿ ನಿಲ್ಲಿಸಿದೆ. ಇಲ್ಲ ಅಂತಂದ್ರೆ ಕಾಡಿನಲ್ಲಿ ಮೂರು ತಿಂಗಳುಗಳ ಕಾಲ ಆ ರೀತಿ ಬದುಕಬೇಕು ಅಂದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. ಈ ನೆನಪು, ಈ ಸವಿ ನೆನಪು, ಎಲ್ಲೋ ಇದ್ದು ರಾಜ್ಕುಮಾರ್ ಇಷ್ಟೆತ್ತರಕ್ಕೆ ಬೆಳೆದನಲ್ಲ ಹೇಗೆ ಅನ್ನುವಂಥದ್ದನ್ನ ಪರೀಕ್ಷೆ ಮಾಡ್ತಕ್ಕಂಥ ಮಾತು. ನಿಮ್ಮೆಲ್ಲರ ಮಿಲನದಿಂದ ಈ ರಾಜ್ಕುಮಾರ್ನ ಜನ್ಮ ಧನ್ಯವಾಗಿ ಹೋಯ್ತು ಇವತ್ತಿನ ದಿವಸ. ಅಷ್ಟು ಮಾತ್ರ ಹೇಳ್ಕೊಳ್ಳೋದಕ್ಕೆ ಸಾಧ್ಯ. ಇನ್ನೆಷ್ಟು ಕಾಲ ಇಲ್ಲಿ ನಾನು ಇರಬೇಕು, ಮತ್ತೊಂದು ಮಾಡಬೇಕು ಅನ್ನುವಂಥದ್ದನ್ನು ನಾನು ಯಾವುದನ್ನು ಲೆಕ್ಕಾಚಾರ ಹಾಕದವನಲ್ಲ. ಈ ಸಿನಿಮಾ ರಂಗಕ್ಕೆ ಬಂದು ಯಾವ್ಯಾವ ಥರ ಪಾತ್ರಗಳನ್ನ ಮಾಡಬೇಕು, ಹೇಗೆ ನುಗ್ಗಬೇಕು, ಹೇಗೆ ಮುಂದಕ್ಕೆ ಬರಬೇಕು, ಇದ್ಯಾವ ಕನಸನ್ನು ನಾನು ಕಂಡವನಲ್ಲ. ಅದರ ಪಾಡಿಗೆ ನಡ್ಕೊಂಡು ಹೋಯಿತು. ಅದು ಯಾವುದೋ ಒಂದು ಶಕ್ತಿ, ಅಗೋಚರವಾದ ಶಕ್ತಿ, ಅಗೋಚರವಾದ ಶಕ್ತಿ ರಾಜ್ಕುಮಾರ್ನ ಹಿಡಿದು ಕೈ ಹಿಡಿದು ಕರ್ಕೊಂಡ್ಬಂದು ಈ ಮಟ್ಟಕ್ಕೆ ಬೆಳೆಸಿದೆ. ಅಭಿಮಾನಿಗಳೇ, ಇದೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥ ವಿಷಯ. ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೆ ಅಂತ ಹೇಳಿದ್ರೆ ಅದು ಖಂಡಿತ ಬರ್ತಿರ್ಲಿಲ್ಲ. ನಾನು ಪ್ರಯತ್ನ ಪಟ್ಟಿದ್ದೆ ಅಂತ ಹೇಳಿದ್ರೆ ಅದು ಯಾವುದು ಸಾರ್ಥಕ ಆಗ್ತಾ ಇರಲಿಲ್ಲ. ಯಾಕೆ ಕಾರಣ ಏನು ಅಂತ ಕೇಳ್ತೀರಾ? ಮೊದಲೇ ನಾನು ವಿದ್ಯಾವಂತ ಅಲ್ಲ, ಓದ್ದವನಲ್ಲ, ಯಾವ ಡಿಗ್ರಿನೂ ಪಡ್ಕೊಂಡವನಲ್ಲ. ಮೈಸೂರು ಯೂನಿವರ್ಸಿಟಿಯವರು, ಮೈಸೂರು ವಿಶ್ವವಿದ್ಯಾನಿಲಯದವರು ನಿಮ್ಮ ರಾಜ್ಕುಮಾರ್ನ ಡಾಕ್ಟ್ರೇಟ್ ಕೊಟ್ಟರು. ಅಲ್ಲೇ ಕೇಳಿದೆ ನಾನು, ಏನು ಏನು ನೋಡಿ ನನಗೆ ಡಾಕ್ಟ್ರೇಟ್ ಕೊಡ್ತಾ ಇದ್ದೀರಿ, ನಾನು ಏನು ಮಾಡಿದೆ, ಯಾವ ಎಮ್ ಎ ಪಾಸ್ ಪಾಸ್ ಮಾಡಿದ್ನಾ, ಅಲ್ಲ M A P H D ಏನಾದ್ರು ಓದಿದ್ನಾ, ಏನಿಲ್ಲ ಎತ್ತಿಲ್ಲ. ಬಾಲ್ಯದಲ್ಲಿ ನಾನು ಚಿಕ್ಕವನಾಗಿದ್ದಾಗ ಹಳ್ಳಿಲಿದ್ದಂಥ ಕಾಲ ಎಮ್ಮೆ ಮೇಯಿಸ್ತಾ ಇದ್ದೆ ನಾನು ಅಂತ ಹೇಳಿದೆ ಅವರಿಗೆ. ಹೀಗೆ ಒಂದಲ್ಲ ಎರಡಲ್ಲ ಎಲ್ಲ ಏನೇನೋ ರಸಿಕರ ರಾಜ ಅಂತ, ರಸಿಕರಿಗೆ ರಾಜ ಅಂತ ನಾನು ನೋಡಿ ಎಷ್ಟು ಚೆನ್ನಾಗಿದೆ. ಹಾ ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ. ಇದು ವಿನಃ ಈ ರಾಜ್ಕುಮಾರ್ಗೆ ಬೇರೆ ಇನ್ನೇನು ಗೊತ್ತಾಗೋದು ಸಾಧ್ಯವೇ.